ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ಸಾಲು ಸಾಲಾಗಿ ಬೆಳೆದಿರುವಂಥ ಒಂದು ಟೆಂಪಲ್ ಟ್ರೀ ಅಂತ. ಇದು ಬೆಂಗಳೂರಿನ ಒಂದು ಶ್ರೀಧರ ಗುಡ್ಡ ಅನ್ನಲ್ಲಿ ನಾವು ಮೇಲೆ ಹತ್ತು ಹೋಗ್ಬೇಕಾರೆ ನೂರಾರು ಈ ಟೆಂಪಲ್ ಟ್ರೀಗಳನ್ನು ನಾವು ನೋಡಿದ್ವಿ. ಎಷ್ಟು ಚೆನ್ನಾಗಿ ಕಟ್ ಮಾಡಿರೋ ಥರ ಎಲೆಗಳು ಜಾಸ್ತಿ ಕಾಣಲ್ಲ, ಇದು ಬರೀ ಗೊಂಚಲು ಗೊಂಚಲು ಹೂ ಕಾಣ್ತಾ ಇರುತ್ತೆ. ಇದು ನೋಡಿ ಹೇಗೆ ಸಾಲು ಮರಗಳು ಆ ಮೆಟ್ಲ ಮೇಲೆ ಹತ್ತೋಗ್ಬೇಕಾರೆ ಹೀಗೆ ಸಾಲು ತುಂಬ ಹೂ ಬಿಟ್ಟಿರುತ್ತೆ. ಆ ಹೂ ನೋಡಿ ಒಂದಿಷ್ಟು ಆರಿಸ್ಕೊಂಡ್ವಿ ನಾವು ಹೇಗಿರುತ್ತೆ ಅಂತ. ಈ ರೀತಿಲಿರುತ್ತೆ. ಇದಕ್ಕೆ ಹೂವಿಗೆ ಚಂಪಾ ಅಂತ ಒಂದು ಕಾಮನ್ ನೇಮ್ ಇದೆ. ಇನ್ನು ಬೊಟಾನಿಕಲ್ ನೇಮು ಪ್ಲುಮೇನಿಯಾ ಅಂತ ಏನೋ ಒಂದು ಅದು ತೋರಿಸುತ್ತೆ ಹೆಸರು. ಇದು ಒಂಥರ ಸ್ವೀಟ್ ಫ್ರಾಗ್ರೆನ್ಸ್, ಒಂಥರ ಸಿಹಿಯಾದ ಸುವಾಸನೆ ಇದು ಇರುತ್ತೆ. ನೋಡಿ ಎಷ್ಟು ಮರಗಳು ಬೋಳ್ ಬೋಳ್ ಬೋಳಾಗಿ ಕಾಣುವಂಥ ಈ ಮರಗಳಲ್ಲಿ ಈ ಥರ ರಾಶಿ ರಾಶಿ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಇನ್ನೇನು ಯೂಸಸ್ಸು ಅಂದರೆ ಫ್ಲವರ್ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾರೆ. ಅಲ್ಲಿ ಹೂ ಮಾಲೆ ಕಟ್ಟಬೇಕಾದ್ರೆ ಮಧ್ಯ ಮಧ್ಯೆ ಸೇರಿಸೋಂಥದ್ದು ಇದಕ್ಕೆ ಉಪಯೋಗಿಸ್ತಾರೆ. ಆದರೆ ಇದು ಒಂದು ವಾತಾವರಣದ ಅಂದವನ್ನು ಹೆಚ್ಚಿಸುತ್ತೆ. ನೋಡಿ ಎಷ್ಟು ಸಾಲಾಗಿ ಸಾಲಾಗಿ ಹೇಗಿದೆ ಅಂತ. ತುದಿ ತುದಿಲ್ ತುದಿಲ್ ಇದೆಲ್ಲ ಹೂ ಬಿಡುತ್ತೆ. ಈಗ ಎಲೆಗಳು ಒಂದು ಕಾಣ್ತಿಲ್ಲ, ಅದು ಯಾವಾಗ ಮಳೆಗಾಲದಲ್ಲಿ ಏನಾದರೂ ಎಲೆ ಬಿಡುತ್ತೆ ಏನೋ ಗೊತ್ತಿಲ್ಲ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಟೆಂಪಲ್ ಟ್ರೀ, ಚಂಪಾ ಹೂವಿನ ಈ ಟೆಂಪಲ್ ಟ್ರೀ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಬ್ಯೂಟಿಫುಲ್ ಸೀನ್ ಇದು. ನೂರಾರು ಮರಗಳ ಮಧ್ಯೆ ಇದು ಆ ಒಂದು ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಸಾಲಾಗೆ ಇದು ನೆಟ್ಟಿರುವಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ ಇದು. Thank you so much. ಇಷ್ಟೊತ್ತು ವಿಡಿಯೋ ವೀಕ್ಷಿಸೋದಕ್ಕೆ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ.